ಶ್ರೀಕೃಷ್ಣನು ನವಿಲುಗರಿಯನ್ನೇಕೆ ಧರಿಸುತ್ತಾನೆ ಗೊತ್ತೇ? ಇದೊಂದು ಮನಕಲಕುವ ಲೀಲೆ. ಕೃಷ್ಣನಿಗೆ ನವಿಲುಗರಿ ಕೇವಲ ಆಭರಣವಲ್ಲ, ಅದು ಅವನ ದಿವ್ಯ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಕೃಷ್ಣನು ನವಿಲುಗರಿಯನ್ನು ತುಂಬ ಇಷ್ಟಪಡುತ್ತಾನೆ ಮತ್ತು ಅದನ್ನು ಪ್ರೀತಿಯಿಂದ ಧರಿಸುತ್ತಾನೆ ಎಂದು ಆಚಾರ್ಯರು ನಮಗೆ ಹೇಳ್ತಾರೆ. ನವಿಲುಗರಿಯೊಂದಿಗಿರುವ ಕೃಷ್ಣನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಬೇಕಂದ್ರೆ ನಾವು ವೃಂದಾವನದಲ್ಲಿ ನಡೆದ ಒಂದು ಸುಂದರವಾದ ಲೀಲೆಯನ್ನು ತಿಳಿಬೇಕು. ಕೃಷ್ಣನ ಕೊಳಲಿನ ಮಧುರನಾದಕ್ಕೆ ರೋಮಾಂಚನಗೊಂಡ ನವಿಲುಗಳು ತಮ್ಮ ಗರಿಗಳನ್ನು ಹರಡಿಸಿಕೊಂಡು ಸಂತೋಷದಿಂದ ನೃತ್ಯ ಮಾಡಿ ಭಕ್ತಿಯಿಂದ ತಮ್ಮ ಗರಿಗಳನ್ನು ಕೃಷ್ಣನಿಗೆ ಅರ್ಪಿಸುತ್ತವೆ. ಅವುಗಳ ಈ ಸೇವೆಗಳನ್ನು ಮೆಚ್ಚಿದ ಕೃಷ್ಣನು ಪ್ರೀತಿಯಿಂದ ನವಿಲುಗರಿಯನ್ನು ಸ್ವೀಕರಿಸುತ್ತಾನೆ. ಕೃಷ್ಣನು ತನ್ನ ಪ್ರೀತಿಯ ಭಕ್ತರಿಂದ ದೊರೆತ ಉಡುಗೊರೆಯನ್ನು ಸ್ಮರಿಸಿ ತನ್ನ ಹೃದಯದ ಸನಿಹದಲ್ಲಿ ಇಟ್ಟುಕೊಳ್ತಾನೆ. ಪ್ರಭುಪಾದರು ಹೇಳಿರುವಂತೆ ಕೃಷ್ಣನ ಇಚ್ಛೆಯೇ ಪರಮಶ್ರೇಷ್ಠವೆಂದು ಅರಿತು ಭಕ್ತರಾದ ನಾವು ಅವನ ಆಶಯಗಳನ್ನು ಪ್ರೀತಿ ಮತ್ತು ಭಕ್ತಿಯಿಂದ ಪೂರೈಸಬೇಕು. ಈ ನವಿಲುಗರಿಯನ್ನು ಸ್ವೀಕರಿಸುವ ಲೀಲೆಯು ಕೃಷ್ಣ ಮತ್ತು ಅವನ ಭಕ್ತರ ನಡುವೆ ಇರುವ ಪ್ರೀತಿಯ ವಿನಿಮಯವನ್ನು ತೋರಿಸುತ್ತೆ. ಆದ್ದರಿಂದ ಅವನ ಭಕ್ತರು ಎಲ್ಲ ರೀತಿಯ ಸೇವೆಗಳನ್ನು ಮಾಡಲು ಸಿದ್ಧರಾಗಿರುತ್ತಾರೆ. ನಿಜವಾದ ಭಕ್ತಿಯೆಂದರೆ ನಮ್ಮ ಮನಸ್ಸು ಮತ್ತು ಬುದ್ಧಿಯನ್ನು ಕೃಷ್ಣನ ಬಯಕೆಗಳೊಂದಿಗೆ ಜೋಡಿಸಿ ಪ್ರೀತಿಯಿಂದ ಅವನಿಗೆ ಸೇವೆ ಸಲ್ಲಿಸುವುದು ಮತ್ತು ಅವನ ದಿವ್ಯ ವ್ಯಕ್ತಿತ್ವದ ಪ್ರತಿಯೊಂದು ಅಂಶವನ್ನು ಸ್ಮರಿಸೋದು. ನಿಮ್ಮ ನೆಚ್ಚಿನ ಕೃಷ್ಣನ ಲೀಲೆ ಯಾವುದು? ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹರೇ ಕೃಷ್ಣ.